ಇವತ್ತು ಈಗ ನಮ್ಮ ಕೇಂದ್ರದ ನಾಯಕರಲ್ಲಿ ನಾವು ಇವತ್ತು ಮನವಿ ಮಾಡೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ನಮ್ಮ ಸೋನಿಯಾ ಗಾಂಧಿ ಮೇಡಮ್ಮು, ನಮ್ಮ ಮಲ್ಲಿಕಾರ್ಜುನ್ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಸಾಹೇಬರು, ನಮ್ಮ ಕೇಂದ್ರದ ಎಲ್ಲ ಮುಖಂಡರು ನಮ್ಮ ಹದಿಮೂರರಾಗೆ ಏನು ಅನ್ಯಾಯ ಆಗೈತೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ಗೆ ಇವಾಗ ಆ ಒಂದು ಅವಕಾಶನ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ತಾಲೂಕಿನ ಪರ ಪರವಾಗಿ ಎಲ್ಲ ಕಾರ್ಯಕರ್ತರು ಬಂದು ಇವತ್ತು ಈ ಒಂದು ಕಾರ್ಯಕ್ರಮನ ಮಾಡಿದ್ದೀವಿ. ದಯಮಾಡಿ ಅವರು ದಲಿತರಿಗೆ ಒಬ್ಬರಿಗೆ ಮುಖಂಡರಲ್ಲ, ಎಲ್ಲ ಜನಾಂಗದ ಶಾಂತಿಯ ತೋಟ, ಎಲ್ಲ ಜನಾಂಗದ ಮನೆಯ ಮಗ ಡಾಕ್ಟರ್ ಜಿ ಪರಮೇಶ್ವರ್ಗೆ ನೀವು ಒಂದು ಸರಿ ಅವಕಾಶ ಕೊಟ್ಟರೆ ನೆಕ್ಸ್ಟು ನಿಮಗೆ ಹದಿನೆಂಟಕ್ಕೆ ಈ ಸರ್ಕಾರ ತರೋಕ್ಕೆ, ಇಪ್ಪತ್ತೆಂಟಕ್ಕೆ ಸರ್ಕಾರ ತರೋಕ್ಕೆ ನಿಮಗೆಲ್ಲ ನಮ್ಮ ಒಂದು ಕಾಂಗ್ರೆಸ್ನಲ್ಲಿ ಒಳ್ಳೆ ಉತ್ತಮವಾದ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ ನಾವು ಕ ಈ ಒಂದು ನಮ್ಮ ರೈತರ ಪರವಾಗಿ, ನಮ್ಮ ಜಿಲ್ಲೆಯ ಜನಾಂಗದ ಪರವಾಗಿ ನಾವು ಇವತ್ತು ಈ ಕಾರ್ಯಕ್ರಮ ಮಾಡಿದ್ದೀವಿ. ದಯವಿಟ್ಟು ನೀವು ಪರಮೇಶ್ವರ್ ಸಾಹೇಬರಿಗೆ ಒಂದು ಅವ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮನ ಮಾಡಿದ್ದೀವಿ. ಎಲ್ಲರಿಗೂ ಮನಸ್ಸಿನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿನ ನಾವು ಏನು ರ್ಯಾಲಿನ ಆರ್ಗನೈಸ್ ಮಾಡಿದ್ದೀವಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದಿನ ಚೀಫ್ ಮಿನಿಸ್ಟರ್ ಆಗಿ ಕರ್ನಾಟಕ ರಾಜ್ಯಕ್ಕೆ ಆಗಲೇಬೇಕು ಅಂತ ಒತ್ತಾಯ ಮಾಡಿ ಇವತ್ತಿನ ದಿನ ನಾವು ಸಮಾಧಾನವಾಗಿ ಈ ರ್ಯಾಲಿನ ಮಾಡಿರ್ತೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ದಯಮಾಡಿ ನೀವು ಹೈಕಮಾಂಡ್ನವರು ಈ ಕಡೆ ಸ್ವಲ್ಪ ನಿಮ್ಮ ಗಮನನ ಹರಿಸಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ದಯಮಾಡಿ ನೀವು ಮುಂದಿನ ಮುಖ್ಯಮಂತ್ರಿಯಾಗಿ ಮಾಡಲೇಬೇಕು ಅಂತ ಒತ್ತಾಯ ಮಾಡ್ತೀವಿ. Because is the senior most in the party and ಈ ಯಾವುದೇ ಕ್ಷೇತ್ರದಲ್ಲಿ ತಗೊಂಡ್ರೂ ಇವಾಗ ಎಜುಕೇಷನ್ ಆಗಿ, ಎಜುಕೇಷನ್ ಮಿನಿಸ್ಟರ್ ಆಗಿ, ಹೋಮ್ ಮಿನಿಸ್ಟರ್ ಆಗಿ, ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಇವರು ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಸೇವೆನ ಸಲ್ಲಿಸಿರೋದ್ರಿಂದ, ಜೊತೆಗೆ ಏಳು ವರ್ಷ ಕಾಲ ಅವರು ಪಾರ್ಟಿಯ ಅಧ್ಯಕ್ಷರಾಗಿ ಅತಿ ಹೆಚ್ಚು ಕಾಲ ಏನಾದರೂ ಅಧ್ಯಕ್ಷರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಆಗಿದ್ದಾರೆ ಅಂತ ಅಂದರೆ ಡಾಕ್ಟರ್ ಜಿ ಪರಮೇಶ್ವರ್ ಮಾತ್ರ. So we are request the high command, please make the chief ಮುಂದಿನ ಚೀಫ್ ಮಿನಿಸ್ಟರ್ ಆಗಿ ನೀವು ದಯಮಾಡಿ ಅವರನ್ನು ಚೀಫ್ ಮಿನಿಸ್ಟರ್ ಆಗಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಜೊತೆಗೆ ನೀವು ಆದಷ್ಟು ನಮ್ಮ ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಏನಿದೆ ಅದನ್ನು ರೆಕಗ್ನೈಸ್ ಮಾಡಬೇಕು ಅಂತ ಹೈಕಮಾಂಡ್ನವರಿಗೆ ದಯಮಾಡಿ ನಾವು ಕೇಳ್ಕೊಂತೀವಿ. ಮತ್ತು ಇನ್ನೂ ಮುಂದೆ ಹೆಣ್ಮಕ್ಳುಗಳೆಲ್ಲ ಅವರಿಗೆ ಸಪೋರ್ಟಾಗಿ ನಿಂತ್ಕೊಂಡು ಮತ್ತೆ ನಾವು ಇದಕ್ಕಿಂತ ಸ್ಟ್ರಾಂಗ್ ಆಗಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ದಯವಿಟ್ಟು ಈ ಕಡೆ ಗಮನ ಹರಿಸಿ ನೀವು ದಯಮಾಡಿ ಅವರಿಗೆ ಮೋಸ ಮಾಡಬೇಡಿ. ಪಾರ್ಟಿಯಲ್ಲಿ ಅವರು ಹಿರಿಯರಾಗಿ ಲೀಡರ್ ಆಗಿರ್ತಾರೆ. ಸೊ ಹಾಗಾಗಿ ನೀವು ಅವರನ್ನು ಮುಂದಿನ ಮುಖ್ಯಮಂತ್ರಿಯಾಗಿ ಮಾಡಲೇಬೇಕು ಅಂತ ನಾವೆಲ್ಲ ಹೆಣ್ಮಕ್ಳು ಮತ್ತು ಹಿರಿಯ ಮುಖಂಡರುಗಳು ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀವಿ. Thank you.
ಇವತ್ತು ಕೊರಟಗೆರೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿ ಎಂ ಆಗಬೇಕು ಅಂತೇಳಿ ಎಲ್ಲ ಅಭಿಮಾನಿಗಳ ಪರವಾಗಿ ಒತ್ ಹಕ್ಕು ಒತ್ತಾಯನ ಮಾಡಿದ್ದೀವಿ ಇವತ್ತು.
ಹಕ್ಕು ಒತ್ತಾಯನ ಮಾಡಿದ್ದೀವಿ. ಏನಕ್ಕೆ ಅಂದರೆ ಅವರು ಎಂಟು ವರ್ಷ ಸತತವಾಗಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಎರಡು ಬಾರಿ ಎಮ್ ಎಲ್ ಎಗೆ ಬಿ ಫಾರಂ ಕೊಟ್ಟಿದ್ದಾರೆ, ಎರಡು ಬಾರಿ ಎಂ ಪಿ ಅವರಿಗೆ ಬಿ ಫಾರಂ ಕೊಟ್ಟಿದ್ದಾರೆ. ಕಷ್ಟ ಕಾಲದಲ್ಲಿ, ಈಗಿನ ಇದನ್ನ ಅತಿ ಕಷ್ಟದಂಥ ಕಾಲದಲ್ಲಿ ಅವರು ಸರ್ಕಾರ ಅಧಿಕಾರಕ್ಕೆ ತಂದಿದ್ದಾರೆ. ಅವರು ಯಾವುದೋ ಒಂದು ಸಂಚಿನಿಂದ ಇಲ್ಲಿ ಕೊರಟಗೆರೆಯಲ್ಲಿ ಅವತ್ತು ಸೋತಿರ್ಬೋದು, ಆದರೆ ಅವ್ರನ್ನ ಈ ಬಾರಿ ಸಿದ್ದರಾಮಯ್ಯನವ್ರ ಕೆಳಗಿಳಿಸಿದ ಮೇಲೆ ಬದಲಾವಣೆ ಮಾಡಬೇಕು ಅಂತ ಬಯಸಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮಾಡಿ. ನಾವು ಬೇರೆಯವ್ರು ಮಾಡೋದಕ್ಕೆ ನಮ್ದೇನು ತಕರಾರಿಲ್ಲ. ಮೊದಲನೇದಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರು ಮಾಡಿ, ಆಮೇಲೆ ನೀವು ಯಾರು ಬೇಕಾದ್ರೂ ಮಾಡಿ, ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತ ನಾವು ಕೇಳ್ಕೊಂತೀವಿ. ದಲಿತ ಸಿ ಎಂ ಅನ್ನೋದು ಒಂದಿದೆ. ದಲಿತರು ಈಗ ಅತಿ ಹೆಚ್ಚು ದಲಿತರು ಓಟ್ ಹಾಕಿದ್ದಾರೆ, ಹಿಂದುಳಿದ ವರ್ಗದವ್ರು ಓಟ್ ಹಾಕಿದ್ದಾರೆ, ಮೇಲ್ದರ್ಜೆನವರು ಕೂಡ ಓಟ್ ಹಾಕಿದ್ದಾರೆ. ಯಾಕೆ ಓಟ್ ಹಾಕಿದ್ದಾರೆ? ಡಾಕ್ಟರ್ ಜಿ ಪರಮೇಶ್ವರ್ ನಾಯಕತ್ವ ಯಾಕೆ ಒಪ್ತಾರೆ ಅಂದರೆ ಅವರು ಎಲ್ಲರಿಗೂ ಒಂದು ಸಮಾನತೆಯ ಸಂದೇಶವನ್ನು ಕೊಡ್ತಕ್ಕಂಥ ನಾಯಕ ಅವರು. ಹಾಗಾಗಿ ಅವ್ರನ್ನ ಎಲ್ಲರೂ ಒಪ್ತಾರೆ.
ಸೊ ಇವತ್ತಿಂದು ಹೈಕಮಾಂಡ್ ಒಂದು ಹಕ್ಕೊತ್ತಾಯ ತರ ಮಾಡಿದ್ದೀರಾ ಸರ್, ಮುಂದಿನ ದಿನಗಳಲ್ಲಿ ಏನಾದರೂ ಜೋರಾಗಿರುತ್ತಾ ಇದು?
ಇದನ್ನೇನಾದ್ರೂ ಅವ್ರು ಪರಿಗಣಿಸ್ತೇ ಹೋದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯದಾದ್ಯಂತ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಇವತ್ತು ಯಾರೆಲ್ಲ ಸರ್ ಪ್ರತಿಭಟನೆ ಅಂದ್ರೆ ಇದು ಹಕ್ಕೊತ್ತಾಯ ಇದು ಜಾಥಾದಲ್ಲಿ ಭಾಗವಹಿಸಿದವರು ಯಾರ್ಯಾರಿದ್ರು? ಅಭಿಮಾನಿಗಳು, ಕಾರ್ಯಕರ್ತರು?
ಕರ್ಮ ಏನಿದ್ದಾರೆ ಇವತ್ತು ಪರಮೇಶ್ವರ್ ಅಭಿಮಾನಿಗಳು ಬಂದಿದ್ದಾರೆ, ಕಾಂಗ್ರೆಸ್ ಕಾರ್ಯಕರ್ತರುಗಳು ಬಂದಿದ್ದಾರೆ, ಬೇರೆ ಪಕ್ಷದ ರಾಜಕಾರಣಿ ಏನೋ ಮುಖಂಡರುಗಳಿದ್ದಾರೆ, ಅವರು ಕೂಡ ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ ಜಿಲ್ಲೆನಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಮುಖಂಡರುಗಳು ಪರಮೇಶ್ವರ್ ಆಗೋದಾದ್ರೆ ಯಾವುದೇ ತಕರಾರಿಲ್ಲಪ್ಪ, ಒಳ್ಳೆ ಮನುಷ್ಯ ಆಗ್ಲಿ ಅಂತೇಳಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.